ಸೊ ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದೆ ಸೂಪರ್ ಡ್ಯೂಕ್ ಆರ್. ಈ ಒಂದು ಬೈಕ್ ಸಖತ್ ಕ್ರೇಜಿ ಆಗಿರುವಂತ ಒಂದು ಬೈಕ್ ಅಂತ ಹೇಳಿದ್ರೆ ಯಾವುದೇ ತಪ್ಪಾಗಲ್ಲ. ಯಾಕಂದ್ರೆ ಇದರ ಒಂದು ಡಿಸೈನ್ ಎಲಿಮೆಂಟ್ ನ ನೀವು ನೋಡ್ಬೋದು ಹೇಗಿದೆ ಅಂತ. ಆಕ್ಚುಲಿ ಗ್ಲಾಸ್ ಅಲ್ಲಿ ಇರೋದಕ್ಕಿಂತ ನಮಗೆ ತುಂಬಾ ಹಿಂದೆ ಹೋಗಿ ತೋರ್ಸೋಕಾಗ್ತಿಲ್ಲ, ಬಟ್ ಫ್ರಂಟ್ ಇಂದ ನೋಡುವಾಗಲೇ ಇದರ ಒಂದು ಎವಿಲ್ ಆಗಿರುವಂತ ಲುಕ್ ನಿಮಗೆ ತಿಳಿಯುತ್ತೆ. ಸೊ ಈ ಬೈಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಫ್ಕೋರ್ಸ್ ಇಂಡಿಯಾದಲ್ಲಿ ಯಾವುದೇ ಸೂಪರ್ ಡ್ಯೂಕ್ ಆಗಿರ್ಬೋದು, ಸೂಪರ್ ಅಡ್ವೆಂಚರ್ ಆಗಿರ್ಬೋದು ಇಂಡಿಯಾದಲ್ಲಿ ಲಾಂಚ್ ಆಗಿರ್ಲಿಲ್ಲ. ಈಗ ಈ ವಾರದಲ್ಲಿ ಇದನ್ನ ಲಾಂಚ್ ಮಾಡಿದ್ದಾರೆ, ಇಂಡಿಯಾದಲ್ಲಿ ಆಲ್ರೆಡಿ ಲಾಂಚ್ ಮಾಡಿದ್ದಾರೆ. ಸೊ ಇದರ ಒಂದು ಎಕ್ಸ್ಪೀರಿಯನ್ಸ್ ಶೋರೂಮ್ ಇರೋದು, ಎಕ್ಸ್ಪೀರಿಯನ್ಸ್ ಸೆಂಟರ್ ಇರೋದು, KTM ನ ಫ್ಲಾಗ್ಶಿಪ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಇರೋದು ನಮ್ಮ ಬ್ಯಾಂಗ್ಳೂರ್ನಲ್ಲಿ. ಸೊ ಈ ಒಂದು ಬೈಕ್ ಬಗ್ಗೆ ನಾನು ಸಪರೇಟ್ ಆಗಿ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ನಾನು ಮಾಡ್ತಾ ಇದ್ದೀನಿ. ಸೊ ಮೇನ್ ಆಗಿ ಏನಕ್ಕೆ ಅಂದ್ರೆ ಈ ಒಂದು ಬೈಕ್ ನ ಲುಕ್ ಅಂಡ್ ಈ ಒಂದು ಬೈಕ್ ನ ಪವರ್. ಸೊ ಈ ಒಂದು ಬೈಕ್ ನ ಪವರ್ ಫಿಗರ್ಸ್ ಬಗ್ಗೆ ಮಾತ್ರ ನೀವು ನೋಡಿದ್ರೆ ತುಂಬಾ ದಂಗ ಹೋಗ್ತೀರಾ. ಅಂಡ್ ಇದರ ವೆಯ್ಟಿಗೆ ನಾವು ನೋಡಬೇಕು. ಸೊ ಇದರ ವೆಯ್ಟ್ ಟು ಪವರ್ ರೇಷಿಯೋ ಎಲ್ಲ ಏನಿದೆ ತುಂಬಾನೇ ಕ್ರೇಜಿ ಆಗಿದೆ ಅಂತ ಹೇಳ್ಬೋದು. ಸೊ ಮೊದಲಿಗೆ ನಾನು ಇದರ ಒಂದು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಆಕ್ಚುಲಿ ಈ ಒಂದು ಬೈಕ್ನ ರಿಯರ್ ಇಂದ ಸ್ಟಾರ್ಟ್ ಮಾಡಿದ್ರು ಚೆನ್ನಾಗಿದೆ, ಅಥವಾ ಫ್ರಂಟ್ ಇಂದ ನೋಡಿದ್ರು ತುಂಬಾ ಅಗ್ರೆಸಿವ್ ಆಗಿದೆ. ಸೊ ನಾವು ಇಲ್ಲೆಲ್ಲಾರು ನೋಡೋಣ ಅನ್ಕೊಂಡ್ರು ಕೂಡ ನಂಗೆ ಹೇಳುವಂತ ವಿಷಯಗಳು ಸಾಕಷ್ಟಿದೆ ಈ ಒಂದು ಬೈಕಲ್ಲಿ. ಸೊ ಹಾಗಾಗಿ ನಾನು ಒಂದು ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬರ್ತೀನಿ. ಸೊ 1290 ಅನ್ನುವಂಥ ಒಂದು ಸೂಪರ್ ಡ್ಯೂಕ್ ಆಲ್ರೆಡಿ ಡ್ಯೂಕ್ ಅಲ್ಲಿ ಇತ್ತು, ಆಲ್ರೆಡಿ KTM ಅಲ್ಲಿ ಇತ್ತು 1290 ಅನ್ನುವಂಥ ಒಂದು ಸೂಪರ್ ಡ್ಯೂಕ್. ಇದು 1390 ಅನ್ನುವಂಥ ಒಂದು ಸೂಪರ್ ಡ್ಯೂಕ್ ಇದು. ಸೊ ಸೂಪರ್ ಡ್ಯೂಕ್ ಆರ್ ಈ ಒಂದು ಬೈಕ್ನ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ 1350ಯ ಒಂದು ಎಂಜಿನ್ ನಮಗೆ ಈ ಒಂದು ಬೈಕಲ್ಲಿ ಸಿಗ್ತಾ ಇದೆ. ಅಂಡ್ ಇದು ನಿಮಗೆ ಇನ್ನೊಂದು ಆಶ್ಚರ್ಯ ಆಗುವಂತ ವಿಷಯ ಅಂದ್ರೆ ಇದು ಟ್ವಿನ್ ಸಿಲಿಂಡರ್ ಇದು. ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಇದೊಂದು ಟ್ವಿನ್ ಸಿಲಿಂಡರ್. ಆಕ್ಚುಲಿ ಇದಕ್ಕೆ ಯಾಕಪ್ಪ ಇಷ್ಟೊಂದು CC ಇದನ್ನು ಕೂಡ 4 ಸಿಲಿಂಡರ್ ಇಲ್ಲ ಅಂತ ನಾನು ಕೂಡ ಅನ್ಕೊಂಡಿದ್ದೆ. ಬಟ್ ಇದರ ಪವರ್ ಅಂತ ಕೇಳಿ ತುಂಬಾ ಕ್ರೇಜಿ ಅನ್ಸ್ತು. ಸೊ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಬೈಕ್ ನಮಗೆ 190 BHP power ಇದು ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ಅದೇ ರೀತಿ 145 NM torque ಕೂಡ ಪ್ರೊಡ್ಯೂಸ್ ಮಾಡುತ್ತೆ. 190 BHP power ಅಂದ್ರೆ ಕ್ರೇಜಿ ಆಗಿರುವಂತ ಪವರ್. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನಮ್ಮ ಮೊನ್ನೆ ಅಷ್ಟೇ ಲಾಂಚ್ ಆದಂತಹ ಮಹೀಂದ್ರ ಥಾರ್ ರಾಕ್ಸ್ ಏನಿದೆ, ಆ ಒಂದು ಕಾರ್ ಅಷ್ಟೊಂದು ಪವರ್ಫುಲ್ ಆಗಿರುವಂತಹ ಕಾರ್ನ ಟಾಪ್ ಪವರ್ ನಿಮಗೆ 175 BHP. Mahindra Thar rocks ನ ಟಾಪ್ ಪವರ್ ನಮಗೆ 175 BHP. But ಈ ಬೈಕ್ 190 BHP power ನ ಪ್ರೊಡ್ಯೂಸ್ ಮಾಡುತ್ತೆ. ಇದ್ರಲ್ಲೇ ಗೊತ್ತಾಗುತ್ತೆ ಈ ಬೈಕ್ ನ ಸ್ಪೀಡ್ ಹೆಂಗಿರುತ್ತೆ, ಇದು ಬೈಕ್ ನ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ. ಸೊ ಹಾಗಾಗಿ ನಾನು ಅತ್ತ ಹೋಗೋದೇ ಇಲ್ಲ, ಅದನ್ನ ನಾವು ಊಹೆ ಮಾಡ್ಕೊಬೋದು ಅಷ್ಟೇ. ಇನ್ನು ಇದ್ರ ಒಂದು ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ನನಗೆ ತುಂಬಾ ಇಷ್ಟ ಅಂತ ಅನ್ಸಿದ್ದು, ತುಂಬಾ ನೀಟ್ ಆಗಿರುವಂತ, ತುಂಬಾ ಅಗ್ರೆಸಿವ್ ಆಗಿರುವಂತ ಲುಕ್ ಅಂತ ಅನ್ಸಿದ್ರೆ ಒಂದು ಫ್ರಂಟ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಹೆಡ್ ಲೈಟ್ ಏನಿದೆ ಇದನ್ನ ಅವರು ರೀಡಿಸೈನ್ ಮಾಡಿದ್ದಾರೆ. ಸೊ ಮೊದ್ಲಿಗೆ ಬರುವಂತ ಸೂಪರ್ ಡ್ಯೂಕ್ ಅಲ್ಲಿ ಈ ರೀತಿ ಬರ್ತಿರ್ಲಿಲ್ಲ. ಆಕ್ಚುಲಿ ಏನಕ್ಕೆ ಅವರು ಈ ರೀತಿಯಾದಂತಹ ಡಿಸೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಬೈಕ್ ನ ಸಾಕಷ್ಟು ಕಡೆ ವೆಯ್ಟ್ ನ ಕಟ್ ಮಾಡಕ್ ನೋಡಿದ್ದಾರೆ. ಸೊ ಹಾಗೆ ಕಟ್ ಮಾಡಕ್ ನೋಡಿದಾಗ ಅವರು ಇದನ್ನ ಕೂಡ ರೀಡಿಸೈನ್ ಮಾಡಿರುವಂತದ್ದು. ಆಕ್ಚುಲಿ ಅವರು ಹಳೆ ಹೆಡ್ಲೈಟ್ ನ ತೆಗೆದು ಈ ಒಂದು ಹೆಡ್ಲೈಟ್ ನ ಇಟ್ಟಾಗ ಆಲ್ಮೋಸ್ಟ್ 800 ಗ್ರಾಮ್ ಅವರು ವೆಯ್ಟ್ ನ ರೆಡ್ಯೂಸ್ ಮಾಡಿದ್ರು ಈ ಒಂದು ಬೈಕ್ ಅಲ್ಲಿ. ನಮಗೆಲ್ಲ ಗೊತ್ತೇ ಇದೆ, ಸೂಪರ್ ಬೈಕ್ ಆಗಿರ್ಬೋದು ಅಥವಾ ಸೂಪರ್ ಕಾರ್ಸ್ ಆಗಿರ್ಬೋದು, ಎಲ್ಲಾದ್ರೂ ಕೂಡ ವೆಯ್ಟ್ ತುಂಬಾನೇ ಮ್ಯಾಟರ್ ಆಗುತ್ತೆ. ಎಷ್ಟು ವೆಯ್ಟ್ ನ ಕಮ್ಮಿ ಮಾಡೋಕ್ಕಾಗುತ್ತೆ ಅಷ್ಟು ವೆಯ್ಟ್ ನ ಕಮ್ಮಿ ಮಾಡಕ್ಕೆ ಕಂಪ್ನಿಗಳು ಟ್ರೈ ಮಾಡ್ತವೆ. ಸೊ ಆ ರೀತಿಯಲ್ಲಿ ತುಂಬಾ ಕಡೆ ಇದರ ಒಂದು ವೆಯ್ಟ್ ಕಮ್ಮಿ ಮಾಡುವಂತ ಕೆಲಸ ನಡೆದಿದೆ. ಜಸ್ಟ್ ನಾ ಇದೊಂದು ಎಕ್ಸಾಂಪಲ್ ಹೇಳ್ತಿರೋದು. ಈ ಒಂದು ಹೆಡ್ಲೈಟ್ ಇಂದ ಸುಮಾರು 800 ಗ್ರಾಮ್ ವೆಯ್ಟ್ ನ ಅವರು ಕಮ್ಮಿ ಮಾಡಿದ್ದಾರೆ. ಈ ಒಂದು DRL ನಮಗೆ ಇಲ್ಲಿ ಸಿಗುತ್ತೆ, ಎರಡು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ನಮಗೆ ಇಲ್ಲಿ ಸಿಗುತ್ತೆ, LED head lamps ನಮಗೆ ಸಿಗುತ್ತೆ.
ಸೊ ಇದರ ಥ್ರೋ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ನಮಗೆ ಇಲ್ಲಿ KTM ಅನ್ನೋಂಥ ಒಂದು ಲೋಗೋನ ಕೊಟ್ಟಿದ್ದಾರೆ. ಸೊ ತುಂಬಾ ರಾ ಆಗಿರುವಂತ ಲುಕ್, ನಾನು ಬೇರೆ ಏನು ಹೇಳ್ಬೇಕು ಅಂತಿಲ್ಲ, ಸಿಕ್ಕಾಪಟ್ಟೆ ರಾ ಆಗಿರುವಂತ ಲುಕ್ ಅಂತ ಹೇಳ್ಬೋದು. ಸೊ WP apex ನ ಒಂದು ಸಸ್ಪೆನ್ಷನ್ ಸಿಗ್ತಾ ಇದೆ. ಅಂಡ್ ಇದರ ಫ್ರಂಟ್ ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ ರಿಯರ್ ಟೈರ್ ಅಂತೂ ತುಂಬಾನೇ ಕ್ರೇಜಿ ಆಗಿದೆ. ಸೊ ಫ್ರಂಟ್ ಟೈರ್ ನ ಪ್ರೊಫೈಲ್ ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ಸೊ ಫ್ರಂಟ್ ಅಲ್ಲಿ ನಮಗೆ 120/70 17 ಇಂಚ್ ಒಂದು ಟೈರ್ ಸಿಗ್ತಾ ಇದೆ. ಸೊ ಅದೇ ರೀತಿ ನಮಗೆ ಇಲ್ಲಿ KTM ನ ಲೋಗೋ ನಾವು ಇಲ್ಲಿ ನೋಡ್ಬೋದು. ಅಂಡ್ ಇದು ನಿಮಗೆ ಸದ್ಯಕ್ಕೆ ಇಲ್ಲಿ ಒಂದು ಕಲರ್ ಅಲ್ಲಿ ಕೊಟ್ಟಿದ್ದಾರೆ, ನಮಗೆ ಆಕ್ಚುಲಿ ಎರಡು ಕಲರ್ ಸಿಗುತ್ತೆ. ಇಲ್ಲಿ ನಾವು ಈ ಒಂದು ಆರೆಂಜ್ ಕಲರ್ ನ ಮಾತ್ರ ನೋಡ್ಬೋದು. ಆರೆಂಜ್ ಕಲರ್ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ KTM ನ ಒಂದು ಸಿಗ್ನೇಚರ್ ಕಲರ್ ಅಂತ. ಇನ್ನು ಫ್ರಂಟ್ ಅಲ್ಲಿ ನೋಡಿದ್ರೆ ನಿಮಗೆ ರೀಡಿಸೈನ್ ಆಗಿರುವಂತಹ ಒಂದು ಇಂಡಿಕೇಟರ್ ಸಿಗ್ತಾ ಇದೆ, LED indicator ಸಿಗ್ತಾ ಇದೆ. ಅಂಡ್ ಅದು ನಿಮಗೆ ಇಲ್ಲಿ ನೋಡಿದ್ರೆ ತುಂಬಾ ದೊಡ್ಡದಾಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಲ್ಲ, ತುಂಬಾ ನೀಟ್ ಆಗಿರುವಂತಹ ಒಂದು ಬೇಕಾದಂತ ಸೈಜ್ ಇರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಂತ ಹೇಳ್ಬೋದು. ಅಂಡ್ ನಮಗೆ ಎಲೆಕ್ಟ್ರಾನಿಕಲಿ ಈ ಬೈಕಲ್ಲಿ ಸಿಕ್ಕಾಪಟ್ಟೆ ಫೀಚರ್ಸ್ ಇದೆ. ನಿಮಗೆ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು ಅಥವಾ ಹೀಟೆಡ್ ಗ್ರಿಪ್ಸ್ ಆಗಿರ್ಬೋದು. ಅಂಡ್ ನಿಮಗೆ ಕೀಲೆಸ್, ನಿಮಗೆ ಕೀ ಫಾಬ್ ಸಿಗುತ್ತೆ. ನೀವೇನು ಕೀ ಹಾಕಿ ಇದನ್ನ ಆನ್ ಮಾಡಬೇಕು ಅಂತಿಲ್ಲ, ಕೀ ಫಾಬ್ ಸಿಗುತ್ತೆ. ಸೊ ಆ ಕೀ ಫಾಬ್ ಇದ್ರೆ ನಿಮಗೆ ಇಲ್ಲಿ ಆನ್ ಮಾಡ್ಬೋದು, ಈ ಒಂದು ಸ್ವಿಚ್ನ ಪ್ರೆಸ್ ಮಾಡಿದ ಕೂಡಲೇ ಆನ್ ಮಾಡ್ಬೋದು. ನಮಗೆ ಇಲ್ಲಿ engine kill and start and stop button ನಮಗೆ ಇಲ್ಲಿದೆ. ಅಂಡ್ ಇಲ್ಲಿ ನಮಗೆ ಹಜಾರ್ಡ್ ಲೈಟ್ ಸಿಗುತ್ತೆ. ಅಂಡ್ ನಾನು ಅವಾಗಲೇ ಹೇಳ್ತೇನೆ, ಕ್ರೂಸ್ ಕಂಟ್ರೋಲ್ನ ನಿಮಗೆ ಬಟನ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇಂದ ಹಿಂದಕ್ಕೆ ಹೋಗೋಕೆ ಇಲ್ಲಿ ಈ ಒಂದು ಸ್ವಿಚ್ ನಮಗೆ ಸಿಗ್ತಾ ಇದೆ. ಸೊ ನಾನು ಹೇಳ್ತಿರೋದು ನಿಮಗೆ ಬೇಕಾದಂತಹ ಎಲ್ಲ ಎಲೆಕ್ಟ್ರಿಕಲ್ಲಿ ಬೇಕಾದಂತಹ ಫೀಚರ್ಸ್ ಎಲ್ಲ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿ ನಮಗೆ ಈ ಒಂದು ಸಸ್ಪೆನ್ಷನ್ ಅಡ್ಜಸ್ಟ್ ಮಾಡ್ಬೋದು. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ಇದರ ಒಂದು ಈ ಸೈಡಿಗೆ ಬಂದಾಗ ಇಲ್ಲೂ ಕೂಡ ನಾವು ರಿಯರ್ ಸಸ್ಪೆನ್ಷನ್ ನಾವು ಅಡ್ಜಸ್ಟ್ ಮಾಡ್ಬೋದು. ಸೊ ಇದನ್ನ ಟರ್ನ್ ಮಾಡಿ ನಮಗೆ ಬೇಕಾದಂಥ ರೀತಿಯಲ್ಲಿ ರೀಬೌಂಡ್ ಆಗಿರ್ಬೋದು ಅಥವಾ ಟ್ರಾವೆಲ್ ಆಗಿರ್ಬೋದು ಅದನ್ನೆಲ್ಲ ನಾವು ಅಡ್ಜಸ್ಟ್ ಮಾಡ್ಬೋದಾಗಿದೆ. ಇನ್ನು ಈ ಇಂಜಿನ್, ಸೊ ಇಂಜಿನ್ ಪ್ಲೇಸ್ಮೆಂಟ್ ನಿಮ್ಗೆ ಇಲ್ಲಿ ನೋಡ್ಬೋದು. ಸೊ ಈ ಚಾಸಿಸ್ ಏನಿದೆ 1290 ಇದ್ದಂತಹ ಚಾಸಿಸ್ ಇದಕ್ಕೆ ಬಳಸಿದ್ದಾರೆ. ಸೊ ಜಾಸ್ತಿ ಏನು ಚೇಂಜ್ ಮಾಡಿಲ್ಲ, ಬಟ್ ನಿಮಗೆ ಒಂದಷ್ಟು ಚೇಂಜಸ್ ನೆಲ್ಲ ಮಾಡಿ ಈಗ ಹೆಡ್, ಈಗ ಎಕ್ಸಾಂಪಲ್ ನಿಮಗೆ ಈ ಒಂದು ಟ್ಯಾಂಕ್ ಆಗಿರ್ಬೋದು, ಟ್ಯಾಂಕ್ ಅನ್ನು ಅವರು ಚೇಂಜ್ ಮಾಡಿದ್ದಾರೆ. ಚೇಂಜ್ ಮೀನ್ಸ್ ರೀಡಿಸೈನ್ ಮಾಡಿ 1.5 ಲೀಟರ್ ಅಷ್ಟು ದೊಡ್ಡದಾಗಿರುವ ಟ್ಯಾಂಕ್ ನ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ನಮಗೆ ಇಲ್ಲಿ ಇರುವಂತಹ ಒಂದು ಈ ಒಂದು ಡಿಸೈನ್ ಎಲಿಮೆಂಟ್ಸ್ ಆಗಿರ್ಬೋದು, ಇದೆಲ್ಲನೂ ಕೂಡ ಏರೋಡೈನಮಿಕಲಿ ತುಂಬಾನೇ ಏನ್ ಹೇಳಿ ವರ್ಕ್ ಆಗುವಂತ ವಿಷಯಗಳು ಅಂತ ಹೇಳ್ಬೋದು. ಇನ್ನು ಸೀಟ್ ಬಗ್ಗೆ ಮಾತಾಡ್ಬೇಕು. Most of the super bikes ಅಲ್ಲಿ ನಮಗೆ ರಿಯರ್ ಸೀಟ್ ಅಷ್ಟೇನು ಯೂಸ್ ಆಗಲ್ಲ, ಬಟ್ ಇಲ್ಲಿ ನಮಗೆ ಒಂದು ಡೀಸೆಂಟ್ ಆಗಿರುವಂತಹ ರಿಯರ್ ಪಿಲಿಯನ್ ಸೀಟ್ ಕೂಡ ಕೊಟ್ಟಿದ್ದಾರೆ. ಅಂಡ್ ಫ್ರಂಟ್ ಅಲ್ಲಿ ಕೂಡ ಅಷ್ಟೇ ನಿಮಗೆ ರೈಡರ್ ಸೀಟ್ ಕೂಡ ತುಂಬಾನೇ ಕಂಫರ್ಟಬಲ್ ಆಗಿರುವಂತಹ ಒಂದು ಆಕ್ಚುಲಿ ಸಾಫ್ಟ್ ಆಗಿರುವಂತಹ ಕುಷನ್ ನ ಇಟ್ಟು ಈ ಒಂದು ಇದನ್ನ ಮಾಡಿದ್ದಾರೆ. ಇನ್ನು ಇದರ ರಿಯರ್ ಸೆಕ್ಷನ್ ಬರೋಣ. ರಿಯರ್ ಸೆಕ್ಷನ್ ಬಂದಾಗ ನಮಗೆ ರಿಯರ್ ಅಲ್ಲಿ ಇಲ್ಲಿ ಆಕ್ಚುಲಿ ನಂಬರ್ ಪ್ಲೇಟ್ ಬರುತ್ತೆ. ಸೊ ಅದಕ್ಕೆ ಇದು ಒಂಥರ ಬೋಲ್ಡ್ ಆಗಿದೆ. ಇಲ್ಲಿ ನಿಮಗೆ ರಿಫ್ಲೆಕ್ಟರ್ ಸಿಗ್ತಾ ಇದೆ ಅಂಡ್ ಇಲ್ಲಿ ನಿಮಗೆ ಇಂಡಿಕೇಟರ್ ಸಿಗ್ತಾ ಇದೆ. ಇದು ಇದರ ರಿಯರ್ ಲುಕ್. ಸೊ ನಾನು ಅವಾಗ ಹೇಳ್ತೀನಿ ರಿಯರ್ ಟೈರ್ ಬಗ್ಗೆ ಮಾತಾಡಲೇಬೇಕು. ಸೊ ರಿಯರ್ ಅಲ್ಲಿ ನಮಗೆ 200/55 ನ 17 ಇಂಚಿನ ಟೈರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಈ ಕಡೆ ನೀವು ನೋಡೋದಾದ್ರೆ ನೀವು ಇಲ್ಲಿ ನೋಡ್ಬೋದು, ಇದರ ಒಂದು ಎಕ್ಸಾಸ್ಟ್ ನೋಟ್ ಇಲ್ಲಿದೆ. ಮೀನ್ ಇದರ ಒಂದು ಎಕ್ಸಾಸ್ಟ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ.
ಸೊ ಟೋಟಲಿ ಹೇಳಬೇಕು ಅಂದ್ರೆ ಪಕ್ಕಾ ಕ್ರೇಜಿ ಆಗಿರುವಂತಹ, ಸೈಕ್ ಆಗಿರುವಂತಹ ಬೈಕ್ ಅಂತ ಹೇಳಿದ್ರೆ ಯಾವುದೇ ತಪ್ಪಾಗಲ್ಲ. ಸೊ ಇದಿಷ್ಟು ಹೊಸ ಸೂಪರ್ ಡ್ಯೂಕ್ R 1390 ಬಗ್ಗೆ. ಸೊ ನಿಮಗೆ ಈ ಒಂದು ಬೈಕ್ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಅಂಡ್ ನಿಮ್ಮಲ್ಲಿ ಏನಾದರೂ ಯಾರಾದರೂ KTM lovers ಇದ್ರೆ ಅವರಿಗೆ ಖಂಡಿತ ಈ ಒಂದು ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ಈ ಒಂದು ಬೈಕ್ನ ಪ್ರೈಸ್ ಕೂಡ ಹೇಳ್ಬಿಡ್ತೀನಿ. ನಮಗೆ ಈ ಬೈಕ್ ಎಕ್ಸ್ ಶೋರೂಮ್ ಅಲ್ಲಿ 22.9 ಲ್ಯಾಕ್ಸ್ಗೆ ಸಿಗುತ್ತೆ. 22.9 ಲಕ್ಷಕ್ಕೆ ಈ ಒಂದು ಬೈಕ್ನ ನೀವು ಬೈ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೀಲೇಬೇಡಿ. It's me Abhishek Mohandas signing off.